ಶ್ರಾವಣದಲ್ಲಿ ಶುಕ್ರವಾರದಂದು ಈ ತಪ್ಪುಗಳನ್ನು ಮಾಡಿದರೆ ನಿಮ್ಮ ಜೀವನದುದ್ದಕ್ಕೂ ಕಷ್ಟಗಳು ಎದುರಾಗುತ್ತವೆ. ಪ್ರತಿ ವರ್ಷ ಶ್ರಾವಣ ಮಾಸದ ಎರಡನೇ ಶುಕ್ರವಾರದಂದು ವರಲಕ್ಷ್ಮಿ ವ್ರತವನ್ನು ಆಚರಿಸಲಾಗುತ್ತದೆ. ಅಂದರೆ ಎಂಟನೇ ತಾರೀಖಿನಂದು ಈ ವರಲಕ್ಷ್ಮಿ ವ್ರತವನ್ನು ಮಹಿಳೆಯರು ಬಹಳ ವಿಜೃಂಭಣೆಯಿಂದ ಮತ್ತು ಭಕ್ತಿಯಿಂದ ಆಚರಿಸುತ್ತಾರೆ. ಅಲ್ಲದೆ ಈ ವಿಡಿಯೋವನ್ನು ನೋಡುವ ಮೊದಲು ಓಂ ಶ್ರೀ ವರಲಕ್ಷ್ಮೀ ನಮಃ ಎಂದು ಹೇಳುವ ಒಂದು ಸಣ್ಣ ಕಾಮೆಂಟ್ ಅನ್ನು ಮಾಡಿ. ತಮ್ಮ ಕುಟುಂಬದ ಯೋಗಕ್ಷೇಮವನ್ನು ಬಯಸುತ್ತಾ ವಿವಾಹಿತ ಮಹಿಳೆಯರು ತಮ್ಮ ಪತಿಯ ಯೋಗಕ್ಷೇಮಕ್ಕಾಗಿ ಪ್ರಾರ್ಥಿಸುತ್ತಾರೆ ಮತ್ತು ಮಂಗಳ ಗೌರಿ ವ್ರತದ ಜೊತೆಗೆ ಇಡೀ ಕುಟುಂಬವು ಸಂಪತ್ತು ಮತ್ತು ಆರೋಗ್ಯದಿಂದ ಬದುಕಲಿ ಎಂದು ಹಾರೈಸುತ್ತಾರೆ ಮತ್ತು ಈ ಶ್ರಾವಣ ಶುಕ್ರವಾರದಂದು ವರಲಕ್ಷ್ಮಿ ವ್ರತವನ್ನು ಆಚರಿಸುತ್ತಾರೆ. ಈ ಉಪವಾಸವನ್ನು ಆಚರಿಸುವುದರಿಂದ ಲಕ್ಷ್ಮೀ ದೇವಿಯ ಆಶೀರ್ವಾದ ಸಿಗುತ್ತದೆ ಎಂದು ಪುರಾಣಗಳು ಹೇಳುತ್ತವೆ. ಈ ಸಂದರ್ಭದಲ್ಲಿ ವರಲಕ್ಷ್ಮಿ ವ್ರತದ ದಿನದಂದು ಏನು ಮಾಡಬೇಕು, ಈ ವಿಡಿಯೋದಲ್ಲಿ ಏನು ಮಾಡಬಾರದು ಎಂಬುದರ ಸಂಪೂರ್ಣ ವಿವರಗಳನ್ನು ತಿಳಿದುಕೊಳ್ಳೋಣ. ಶ್ರಾವಣದಲ್ಲಿ ಶುಕ್ರವಾರದಂದು ವರಲಕ್ಷ್ಮಿ ವ್ರತವನ್ನು ಹೇಗೆ ಮಾಡುವುದು? ವರಲಕ್ಷ್ಮಿ ವ್ರತಕ್ಕೆ ಹೊಸಬರಿಗೂ ಮತ್ತು ಬಹಳ ದಿನಗಳಿಂದ ಮಾಡುತ್ತಾ ಬಂದವರಿಗೂ ಸಣ್ಣ ಪುಟ್ಟ ಅನುಮಾನಗಳಿರುತ್ತವೆ. ಆ ಅನುಮಾನಗಳನ್ನು ನಿವಾರಿಸಲು ಈ ಶ್ರಾವಣ ಶುಕ್ರವಾರದಂದು ವರಲಕ್ಷ್ಮಿ ವ್ರತವನ್ನು ಹೇಗೆ ಮಾಡಬೇಕು, ಏಕೆ ಮಾಡಬೇಕು, ಅಲ್ಲದೆ ಆ ದಿನ ಪೂಜೆ ಮುಗಿದ ನಂತರ ಮಾಡಬೇಕಾದ ಪ್ರಮುಖ ಕೆಲಸಗಳು ಯಾವುವು, ಇದನ್ನೆಲ್ಲ ನಾವು ಈ ವಿಡಿಯೋದಲ್ಲಿ ಚರ್ಚಿಸುತ್ತೇವೆ, ತಿಳಿದುಕೊಳ್ಳೋಣ. ಅಲ್ಲದೆ ಈ ವಿಡಿಯೋವನ್ನು ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ನಾವು ಏನು ಹೇಳುತ್ತಿದ್ದೇವೆಂದು ನಿಮಗೆ ಸಂಪೂರ್ಣವಾಗಿ ಅರ್ಥವಾಗುತ್ತದೆ. ಈ ವ್ರತವನ್ನು ಆಚರಿಸುವ ಮೊದಲು ಇಡೀ ಮನೆಯನ್ನು ಸ್ವಚ್ಛವಾಗಿಡಬೇಕು. ಎಲ್ಲಿಯೂ ಯಾವುದೇ ಕಲೆಯಿಲ್ಲದೆ ಅದನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಬೇಕು. ಅಲ್ಲದೆ ಇಡೀ ಅಡುಗೆ ಮನೆಯನ್ನು ತುಂಬಾ ಸ್ವಚ್ಛವಾಗಿಡಬೇಕು. ಜಿರಳೆಗಳು ಸುತ್ತಾಡದಂತೆ ಇಡೀ ಮನೆಯನ್ನು ಸ್ವಚ್ಛವಾಗಿ ಮತ್ತು ಅಚ್ಚಿನಿಂದ ಮುಕ್ತವಾಗಿಡಬೇಕು. ಅಲ್ಲದೆ ವ್ರತವನ್ನು ಮಾಡುವ ಹಿಂದಿನ ದಿನ ನಾವು ಮೂರು ವಿಷಯಗಳನ್ನು ಎಚ್ಚರಿಕೆಯಿಂದ ನೆನಪಿನಲ್ಲಿಟ್ಟುಕೊಳ್ಳಬೇಕು. ಒಂದು, ಮುಖ್ಯ ದ್ವಾರವು ತುಂಬಾ ಅಚ್ಚುಕಟ್ಟಾಗಿರಬೇಕು. ಇಲ್ಲಿ ಮುಖ್ಯ ದ್ವಾರದ ಹೊಸ್ತಿಲು ಯಾವುದೇ ಧೂಳು, ಕೊಳಕು ಇಲ್ಲದೆ ಸ್ವಚ್ಛವಾಗಿರಬೇಕು. ಅಲ್ಲದೆ ಕೆಲವರು ಮನೆಯಲ್ಲಿ ಮಾಂಸಾಹಾರಿ ಆಹಾರವನ್ನು ಫ್ರಿಡ್ಜ್ನಲ್ಲಿ ಇಡುತ್ತಾರೆ ಅಥವಾ ಒಣಸೀಗಡಿ, ಒಣ ಮೀನು ಇತ್ಯಾದಿಗಳನ್ನು ಮನೆಯಿಂದ ಹೊರಗಿಡಬೇಕು. ಏಕೆಂದರೆ ಇವು ಕೆಟ್ಟ ವಾಸನೆಯನ್ನು ಉಂಟುಮಾಡುತ್ತವೆ. ಅದೇ ರೀತಿ ನಾವು ಪೂಜೆ ಮಾಡುವ ಪ್ರದೇಶದಲ್ಲಿ ಅಥವಾ ಪೂಜಾ ಸಭಾಂಗಣದ ಬಳಿ ಅಂತಹ ಯಾವುದೇ ದುರ್ವಾಸನೆಯ ವಸ್ತುಗಳು ಇರದಂತೆ ನೋಡಿಕೊಳ್ಳಬೇಕು. ವಿಶೇಷವಾಗಿ ಉಪವಾಸದ ದಿನದಂದು ಮನೆಯಲ್ಲಿ ಯಾವುದೇ ಕೊಳಕು ಬಟ್ಟೆಗಳಿಲ್ಲ ಎಂದು ನಾವು ಖಚಿತಪಡಿಸಿಕೊಳ್ಳಬೇಕು. ಉಪವಾಸದ ದಿನದಂದು ಸೂರ್ಯೋದಯಕ್ಕೆ ಮುಂಚೆಯೇ ಎಚ್ಚರಗೊಂಡು ಸ್ನಾನ ಮಾಡಿ ನಂತರ ಬಾಗಿಲಿಗೆ ಅರಿಶಿನ ಬಣ್ಣ ಬಳಿದು ಅದಕ್ಕೆ ಕುಂಕುಮ ಮತ್ತು ಅಕ್ಕಿ ಹಿಟ್ಟನ್ನು ಸಿಂಪಡಿಸಿ ಬಾಗಿಲಿನ ಎರಡೂ ಬದಿಗಳಲ್ಲಿ ಎಂಟು ಎಲೆಗಳ ಕಮಲದ ಹೂವಿನ ರಂಗೋಲಿಯನ್ನು ಬಿಡಿಸಿ ಅದಕ್ಕೆ ಹಳದಿ, ಕೇಸರಿ ಹೂವುಗಳಿಂದ ಅಲಂಕರಿಸಬೇಕು. ಈ ಆಚರಣೆಯನ್ನು ಮಾಡುವವರು ಹಳದಿ, ಕೆಂಪು, ಹಸಿರು, ಕೆನೆಬಣ್ಣ, ಕಿತ್ತಳೆ ಅಥವಾ ತಿಳಿ ಗುಲಾಬಿ ಬಣ್ಣ ಇರುವ ರೇಷ್ಮೆ ಸೀರೆಯನ್ನು ಧರಿಸುವುದು ತುಂಬಾ ಒಳ್ಳೆಯದು.
ರೇಷ್ಮೆ ಬಟ್ಟೆಗಳನ್ನು ಶುಭವೆಂದು ಹೇಳಲಾಗುತ್ತದೆ. ರೇಷ್ಮೆ ಬಟ್ಟೆಗಳನ್ನು ಧರಿಸುವುದು ನಾವು ಸಂಪೂರ್ಣವಾಗಿ ಸಿದ್ಧರಾದ ನಂತರವೇ ದೇವಿಗೆ ಪೂಜೆಯನ್ನು ಮಾಡಬೇಕು. ನಾವು ತುಳಸಿ ಕೋಟೆಯ ಬಳಿ ದೀಪ ಪೂಜೆಯನ್ನು ಮಾಡಬೇಕು. ನಂತರ ನಾವು ದಿನನಿತ್ಯ ಪೂಜೆ ಮಾಡುವ ದೇವರ ಕೋಣೆಯಲ್ಲಿ ನೈವೇದ್ಯವನ್ನು ಇರಿಸಿ ದೀಪ ಪೂಜೆಯನ್ನು ಮಾಡಿ ಆರತಿಯನ್ನು ಮಾಡಿದ ನಂತರ ಉಪವಾಸವನ್ನು ಪ್ರಾರಂಭಿಸಬೇಕು. ಈ ಉಪವಾಸವನ್ನು ಮಾಡಲು ಯಾವುದೇ ಆಚರಣೆಯ ಅಗತ್ಯವಿಲ್ಲ. ನಾವು ಇದನ್ನು ಶುಭಕ್ಕಾಗಿ ಮಾಡುವುದರಿಂದ ಪ್ರತಿಯೊಬ್ಬ ವಿವಾಹಿತ ಮಹಿಳೆಯು ವರಲಕ್ಷ್ಮಿ ವ್ರತವನ್ನು ಮಾಡಬಹುದು. ಅವಿವಾಹಿತ ಮಹಿಳೆಯರು ಸಹ ಮಾಡಬಹುದು. ವ್ರತವನ್ನು ಮಾಡುವ ಹಿಂದಿನ ದಿನ ಪೂರ್ಣ ಅಮ್ಮನವರನ್ನು ಸಿದ್ಧಪಡಿಸಬೇಕು ಎಂದು ಭಾವಿಸುವವರು ನೀವು ಅದನ್ನು ಹಿಂದಿನ ದಿನ ಅಲಂಕರಿಸಬಹುದು. ಅಲಂಕರಿಸಲು ಸಾಧ್ಯವಾಗದವರು ಫೋಟೋ ಕೂಡ ಹಾಕಬಹುದು. ಇದಕ್ಕಾಗಿ ಪೂಜೆಯಲ್ಲಿ ಯಾವುದೇ ಸಂಪ್ರದಾಯದ ಅಗತ್ಯವಿಲ್ಲ. ನಾವು ಇಟ್ಟಿರುವುದು ವಿಗ್ರಹವಲ್ಲದ ಕಾರಣ. ಮೊದಲು ಆ ಪೀಠಕ್ಕಾಗಿ ನಾನು ನೆಲದ ಮೇಲೆ ಹಸುವಿನ ಸಗಣಿ ಸಿಂಪಡಿಸಬೇಕು ಮತ್ತು ನಂತರ ಎಂಟು ಎಲೆಗಳ ಕಮಲದ ಹೂವುಗಳನ್ನು ಹಾಕಬೇಕು. ಕಮಲದ ಹೂವುಗಳಲ್ಲಿ ಲಕ್ಷ್ಮೀ ದೇವಿ ಇರುತ್ತಾಳೆ. ಅದಕ್ಕಾಗಿಯೇ ಕಮಲದ ಹೂವುಗಳನ್ನು ಹಾಕಬೇಕು. ಎಂಟು ಎಲೆಗಳ ಕಮಲದ ಹೂವುಗಳ ಮೇಲೆ ಪೀಠವನ್ನು ಸ್ಥಾಪಿಸಬೇಕು. ಅರಿಶಿನ ಮತ್ತು ಕುಂಕುಮ ಹನಿಗಳನ್ನು ಹಚ್ಚಿ ಅಷ್ಟದಳ ಪದ್ಮ ರಂಗೋಲಿಯನ್ನು ಹಚ್ಚಿ. ರಂಗೋಲಿ ಹಚ್ಚುವಾಗ ನೀವು ಅಕ್ಕಿ ಹಿಟ್ಟನ್ನು ಮಾತ್ರ ಬಳಸಬೇಕು. ನಾವು ಮನೆಯ ಮುಂದೆ ಹಚ್ಚಲು ಬಳಸುವ ರಂಗೋಲಿ ಪುಡಿಯನ್ನು ಬಳಸಬೇಡಿ. ನಂತರ ಆ ಪೀಠದ ಮೇಲೆ ದೇವಿಯ ಫೋಟೋ ಅಥವಾ ವಿಗ್ರಹವನ್ನು ಇರಿಸಿ. ಮೂರ್ತಿಯನ್ನು ಇರಿಸಿದ ಸ್ಥಳದಲ್ಲಿ ನೇರವಾಗಿ ಇಡಬಾರದು. ಕೆಳಭಾಗದಲ್ಲಿ ಒಂದು ಹಿಡಿ ಅಕ್ಕಿಯನ್ನು ಸುರಿಯಿರಿ ಮತ್ತು ಅಕ್ಕಿಯ ಮೇಲೆ ಒಂದು ವೀಳ್ಯದ ಎಲೆಯನ್ನು ಇರಿಸಿ. ವೀಳ್ಯದ ಎಲೆಯಲ್ಲಿ ಸ್ವಲ್ಪ ಅರಿಶಿನ ಮತ್ತು ಕುಂಕುಮವನ್ನು ಹಾಕಿ ಅದರ ಮೇಲೆ ದೇವತೆಯ ಅಥವಾ ವಿಗ್ರಹದ ಫೋಟೋವನ್ನು ಇರಿಸಿ ಪೂಜಿಸಿ. ಅದೇ ರೀತಿ ಶ್ರೀ ಮಹಾವಿಷ್ಣುವಿನ ಫೋಟೋವನ್ನು ಸಹ ಇಡಬೇಕು. ಅದರ ನಂತರ ಕಲಶವನ್ನು ಜೋಡಿಸಿ ಮತ್ತು ಪೀಠದ ಮೇಲೆ ಸ್ವಲ್ಪ ಅಕ್ಕಿಯನ್ನು ಇರಿಸಿ ಮತ್ತು ಆ ಅಕ್ಕಿಯ ಮೇಲೆ ಅಷ್ಟಲಕ್ಷ್ಮಿ ತಾಮ್ರ ಅಥವಾ ಬೆಳ್ಳಿಯ ಬಿಂದಿಗೆಯನ್ನು ಇರಿಸಿ ಮತ್ತು ಬಿಂದಿಗೆಯನ್ನು ಹಳದಿ ಕುಂಕುಮದಿಂದ ಅಲಂಕರಿಸಿ. ಬಿಂದಿಗೆಯನ್ನು ನೀರಿನಿಂದ ತುಂಬಿಸಿ ಅದಕ್ಕೆ ಸ್ವಲ್ಪ ಹಳದಿ ಕುಂಕುಮ, ಶ್ರೀಗಂಧ ಅಕ್ಷತೆ, ಒಂದು ಬೆಳ್ಳಿ ನಾಣ್ಯ ಅಥವಾ ತಾಮ್ರದ ನಾಣ್ಯವನ್ನು ಸೇರಿಸಿ ಮತ್ತು ಅದಕ್ಕೆ ಸ್ವಲ್ಪ ಪಚ್ಚ ಕರ್ಪೂರವನ್ನು ಸೇರಿಸಿ. ಅದರಲ್ಲಿ ಕೆಲವು ಮಾವಿನ ಎಲೆ ಅಥವಾ ವೀಳ್ಯದ ಎಲೆಗಳನ್ನು ಇರಿಸಿ ಮತ್ತು ಮಾವಿನ ಎಲೆಗಳ ಮೇಲೆ ಹಳದಿ ಕುಂಕುಮ ಹಚ್ಚಿ ಅದರ ಮೇಲೆ ತೆಂಗಿನಕಾಯಿಯನ್ನು ಇಟ್ಟುಕೊಳ್ಳಬೇಕು. ಈ ಉಪವಾಸದ ಸಮಯದಲ್ಲಿ ಕೆಲವರು ದೇವಿಯನ್ನು ಲಕ್ಷ್ಮಿಯ ರೂಪವೆಂದು ಪರಿಗಣಿಸಿ ಕಲಶದಲ್ಲಿ ಪ್ರಾರ್ಥಿಸುತ್ತಾರೆ. ಕೆಲವರು ಫೋಟೋವನ್ನು ಪೂಜಿಸುತ್ತಾರೆ ಮತ್ತು ಕೆಲವರು ವಿಗ್ರಹವನ್ನು ಪೂಜಿಸುತ್ತಾರೆ. ನೀವು ಇರಿಸಿದ ದೇವಿಯ ವಿಗ್ರಹವಾದ ಕಲಶವನ್ನು ಅಥವಾ ಇನ್ನಾವುದನ್ನಾದರೂ ಪೂಜಿಸಬಹುದು. ನೀವು ಪೂಜೆ ಮಾಡಬಹುದು. ಎಲ್ಲವನ್ನೂ ಸಿದ್ಧಪಡಿಸಿದ ನಂತರ ಪೂಜೆಯಲ್ಲಿ ಒಂದು ಸಣ್ಣ ಗಣೇಶ ವಿಗ್ರಹ ಅಥವಾ ಅರಿಶಿನದಿಂದ ಮಾಡಿದ ಗಣೇಶನನ್ನು ಇಡಬೇಕು. ಮೊದಲು ದೀಪ ಹಚ್ಚಿ ಪೂಜೆಯನ್ನು ಪ್ರಾರಂಭಿಸಿ. ಇಂದು ಹಸುವಿನ ತುಪ್ಪದಿಂದ ದೀಪ ಹಚ್ಚುವುದು ತುಂಬಾ ಶುಭ. ಲಕ್ಷ್ಮೀ ದೇವಿಗೆ ಹಸುವಿನ ತುಪ್ಪ ಇಷ್ಟ. ಆದ್ದರಿಂದ ನಾವು ದೇವಿಗೆ ಹೆಚ್ಚು ದೀಪಗಳನ್ನು ಪೂಜಿಸಿದಷ್ಟು ಅವಳು ಹೆಚ್ಚು ಸಂತೋಷಪಡುತ್ತಾಳೆ.
ದೀಪ ಹಚ್ಚುವ ಮೊದಲು ನಾವು ಕೈಗೆ ಕಟ್ಟುವ ಎಳೆ ಸಿದ್ಧಪಡಿಸಿ ಅದನ್ನು ಸಿದ್ಧವಾಗಿಟ್ಟುಕೊಳ್ಳಬೇಕು. ಒಂಬತ್ತು ದಾರದ ಎಳೆಗಳನ್ನು ತೆಗೆದುಕೊಂಡು ಒಂಬತ್ತು ಗಂಟುಗಳನ್ನು ಕಟ್ಟಿ ಪ್ರತಿ ಗಂಟಿಗೆ ಒಂದು ಮಂತ್ರವನ್ನು ಪಠಿಸಿ. ಈ ಮಂತ್ರಗಳು ವರಲಕ್ಷ್ಮೀ ವ್ರತ ಪುಸ್ತಕದಲ್ಲಿವೆ. ಪ್ರತಿ ಹೆಸರನ್ನು ಪಠಿಸಿ ಒಂಬತ್ತು ಗಂಟುಗಳನ್ನು ಕಟ್ಟಿ ಮಧ್ಯದಲ್ಲಿ ಒಂದು ಹೂವನ್ನು ಇರಿಸಿ ಎಳೆಯನ್ನು ಸಿದ್ಧಪಡಿಸಿ. ಪೂಜೆಯಲ್ಲಿ ಕುಳಿತು ವ್ರತ ಮಾಡುವವರು ಈ ಎಳೆಯನ್ನು ಕೈಗೆ ಕಟ್ಟಿಕೊಳ್ಳಬೇಕು. ಅದೇ ರೀತಿ ನಾವು ತಂಬೂಲ ನೀಡುವಷ್ಟು ಜನರಿಗೆ ಈ ಎಳೆಯನ್ನು ತಯಾರಿಸಿ ದೇವಿಯ ಬಳಿ ಇಡಬೇಕು. ವರಲಕ್ಷ್ಮೀ ವ್ರತಗಳು ಪುಸ್ತಕದಲ್ಲಿ ತೋರ, ಎಳೆ, ಪೂಜೆ ಎಂಬ ಪದವನ್ನು ನೀವು ಕಾಣಬಹುದು. ನಂತರ ಆಚರಣೆಯನ್ನು ಮಾಡುವವರು ಮೊದಲು ಆ ತೋರವನ್ನು ಪೂಜಿಸಿ ಅದನ್ನು ಕೈಗೆ ಕಟ್ಟಬೇಕು. ಈ ರೀತಿ ಪೂಜೆಯನ್ನು ಪ್ರಾರಂಭಿಸಿದ ನಂತರ ಲಕ್ಷ್ಮಿ ಮತ್ತು ನಾರಾಯಣನನ್ನು ಸಹ ಆವಾಹನೆ ಮಾಡಬೇಕು ಮತ್ತು ನಂತರ ಅವರಿಗೆ ಪಂಚಾಮೃತದಿಂದ ಅಭಿಷೇಕ ಮಾಡಬೇಕು. ಯಾವುದೇ ಮೂರ್ತಿಗಳಿಲ್ಲದಿದ್ದರೆ ನಂತರ ನೀರನ್ನು ಉತ್ತರೇಣಿ ಪಂಚಾಮೃತಂ ಸನ್ನನ್ ಸಮರ್ಪಕ ಎಂದು ಹೇಳುವ ಮೂಲಕ ತೋರಿಸಬೇಕು ಮತ್ತು ಪಕ್ಕದಲ್ಲಿ ಒಂದು ತಟ್ಟೆಯಲ್ಲಿ ಬಿಡಬೇಕು. ಅಭಿಷೇಕ ಮಾಡಿದ ಮೂರ್ತಿಗಳನ್ನು ಬಿಳಿ ಬಟ್ಟೆಯಿಂದ ಸ್ವಚ್ಛಗೊಳಿಸಿದ ನಂತರ ಅರಿಶಿನ, ಕುಂಕುಮ, ಶ್ರೀಗಂಧದಿಂದ ಅಲಂಕರಿಸಿ. ನಮ್ಮಲ್ಲಿರುವ ಯಾವುದೇ ರೀತಿಯ ಆಭರಣವನ್ನು ನಾವು ಧರಿಸಬಹುದು. ಅದು ಚಿನ್ನ ಅಥವಾ ಇನ್ನೇನಾದರೂ ಆಗಿದ್ದರೂ ಪರವಾಗಿಲ್ಲ. ನಾವು ಆ ಆಭರಣವನ್ನು ಅರಿಶಿನ ನೀರಿನಿಂದ ಶುದ್ಧೀಕರಿಸಿ ನಂತರ ದೇವಿಗೆ ಧರಿಸಬೇಕು. ನಾವು ಈ ಎಲ್ಲ ಆಭರಣಗಳನ್ನು ಕಲಶದಲ್ಲಿ ಇರಿಸಿ ಪೂಜಿಸಬಹುದು. ಸುವಾಸನೆಯ ಹೂವುಗಳಿಂದ ತುಂಬಿದ ಬಿದಿರಿನ ಬುಟ್ಟಿಯನ್ನು ಒಂದು ಬದಿಯಲ್ಲಿ ಇಡುವುದು ಅಮ್ಮನಿಗೆ ಇಷ್ಟ. ಅಮ್ಮನ ನೆಚ್ಚಿನ ಹೂವುಗಳಾದ ಕಮಲದ ಹೂವುಗಳು ಮತ್ತು ಹಳದಿ ಹೂವುಗಳಿಂದ ಪೂಜಿಸುವುದರಿಂದ ಮಹಾಮೋಕ್ಷ ದೊರೆಯುತ್ತದೆ. ಉಪವಾಸವನ್ನು ಪ್ರಾರಂಭಿಸುವ ಮೊದಲು ಅಷ್ಟೋತ್ತರವನ್ನು ಭಯ ಮತ್ತು ಭಕ್ತಿಯಿಂದ ಗಣೇಶನಿಗೆ ಅರ್ಪಿಸಬೇಕು ಮತ್ತು ನಂತರ ದೇವಿಯನ್ನು ಪೂಜಿಸುವ ಮೊದಲು ಪೂಜೆಯಲ್ಲಿ ಹಳದಿ ಕೊಂಬನ್ನು ಇಟ್ಟು ಪೂಜಿಸಬೇಕು. ಅಭಿಷೇಕ ಮಾಡುತ್ತಿರುವ ಆನೆಗಳ ವಿಗ್ರಹಗಳಿದ್ದರೆ ಎರಡೂ ಬದಿಗಳಲ್ಲಿ ಇಟ್ಟು ದೇವಿಯನ್ನು ಪೂಜಿಸಬೇಕು. ಆನೆಗಳಿಗೆ ದೇವತೆಗಳೆಂದರೆ ತುಂಬಾ ಇಷ್ಟ. ಆದ್ದರಿಂದ ನಿಮ್ಮ ಪೂಜೆಯಲ್ಲಿ ಆನೆಯ ವಿಗ್ರಹಗಳು ಇರುವಂತೆ ನೋಡಿಕೊಳ್ಳಿ. ದೇವತೆಗಳ ಮೊದಲು ನಾರಾಯಣನನ್ನು ಪೂಜಿಸಬೇಕು. ಅಕ್ಷತೆ ಹೂವುಗಳಿಂದ ನಾರಾಯಣನಿಗೆ ಅಷ್ಟೋತ್ತರವನ್ನು ಅರ್ಪಿಸಿದ ನಂತರ ದೇವತೆಗಳಿಗೆ ಅಷ್ಟೋತ್ತರವನ್ನು ಅರ್ಪಿಸಬೇಕು. ಅಲ್ಲದೆ ದೇವತೆಗೆ ಕೆಂಪು ಹೂವುಗಳು ಅಂದರೆ ಗುಲಾಬಿಗಳು, ಪರಿಮಳಯುಕ್ತ ಮಲ್ಲಿಗೆ ಹೂವುಗಳು, ಮಲ್ಲಿಗೆ ಹೂವುಗಳು ಅಥವಾ ಕೆಂಪು ಅಕ್ಷತೆಗಳು ಇವುಗಳಲ್ಲಿ ಯಾವುದನ್ನಾದರೂ ದೇವಿಗೆ ಅಷ್ಟೋತ್ತರದಲ್ಲಿ ಬಳಸಬಹುದು. ಲಕ್ಷ್ಮೀ ನಾರಾಯಣನ ಅಷ್ಟೋತ್ತರವನ್ನು ಮಾಡಿದ ನಂತರ ವರಲಕ್ಷ್ಮೀ ವ್ರತಕಲ್ಪ ಪುಸ್ತಕದಲ್ಲಿ ಬಟ್ಟೆಯನ್ನು ಸಮರ್ಪಯಾಮಿ ಎಂದು ನೀಡಲಾಗುತ್ತದೆ. ನೀವು ಸೀರೆ, ಕುಪ್ಪಸ, ಎರಡು ಜೋಡಿ ಬಳೆಗಳು, ತಾಂಬೂಲ, ಅರಿಶಿನ, ಕುಂಕುಮ, ಬಾಚಣಿಗೆ, ಕನ್ನಡಿ, ಪುಡಿ ಮತ್ತು ಅಲಂಕಾರಕ್ಕೆ ಬೇಕಾದ ಯಾವುದೇ ವಸ್ತುಗಳನ್ನು ಈ ರೀತಿ ಅಮ್ಮನಿಗೆ ಅರ್ಪಿಸಬಹುದು. ಯಾರಾದರೂ ಮನೆಗೆ ದೇವತೆಯನ್ನು ಕರೆದು ಆ ದೇವತೆಯನ್ನು ಲಕ್ಷ್ಮಿಯ ರೂಪವೆಂದು ಪರಿಗಣಿಸಿ ಈ ಸೀರೆಯನ್ನು ಕೊಟ್ಟರೆ ತುಂಬಾ ಒಳ್ಳೆಯದು. ಇಲ್ಲದಿದ್ದರೆ ಉಪವಾಸ ಆಚರಿಸಿದವರು ಈ ಸೀರೆಯನ್ನು ಇಟ್ಟುಕೊಳ್ಳಬಹುದು. ಅಂತೆಯೇ ನೀವು ಬೆಳಿಗ್ಗೆ ದೇವಿಗೆ ನೈವೇದ್ಯವನ್ನು ತಯಾರಿಸಿ ಅರ್ಪಿಸಬೇಕು. ಅದು ಒಂಬತ್ತು ವಿಧ ಅಥವಾ ಐದು ವಿಧವಾಗಿರಬಹುದು, ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ. ಉಪವಾಸದ ದಿನದಂದು ನೈವೇದ್ಯ ಅರ್ಪಿಸುವುದು ಕಡ್ಡಾಯ.
ಈ ಹಿಟ್ಟಿನ ಭಕ್ಷ್ಯಗಳ ಜೊತೆಗೆ ಹಣ್ಣುಗಳು, ಹಣ್ಣಿನ ರಸಗಳು ಮತ್ತು ಸೂಪ್ಗಳನ್ನು ಸಹ ದೇವಿಗೆ ನೈವೇದ್ಯವಾಗಿ ಅರ್ಪಿಸಬಹುದು. ವಿಶೇಷವಾಗಿ ದ್ರಾಕ್ಷಿ ರಸ ಮತ್ತು ದಾಳಿಂಬೆ ರಸ ಇವೆರಡನ್ನೂ ದೇವಿಗೆ ನೈವೇದ್ಯವಾಗಿ ಅರ್ಪಿಸಬೇಕು. ಅಂತೆಯೇ ಕಡಲೆಕಾಯಿ, ಮೆಂತ್ಯ, ಬೆಲ್ಲ ಮತ್ತು ಬೆಲ್ಲವನ್ನು ಸಹ ದೇವಿಗೆ ನೈವೇದ್ಯವಾಗಿ ಅರ್ಪಿಸಬೇಕು. ಮುಂಚಿತವಾಗಿ ನಾವು ಪೂಜೆ ಸಲ್ಲಿಸುವ ಮುತ್ತೈದೆಯರ ಸಂಖ್ಯೆಗೆ ಅನುಗುಣವಾಗಿ ಎಲ್ಲಾ ವಾಯನಗಳನ್ನು ತಂಬೂಲ ಸಿದ್ಧಪಡಿಸಬೇಕು. ಆ ಎಲ್ಲಾ ವಾಯನಗಳನ್ನು ಹಿತ್ತಾಳೆ ಅಥವಾ ತಾಮ್ರದ ತಟ್ಟೆಯಲ್ಲಿ ಇಟ್ಟು ಅವುಗಳ ಇಡಬೇಕು. ನೀವು ನೀಡುವ ತಂಬೂಲದಲ್ಲಿ ಸೇರಿಸಬೇಕಾದ ಪ್ರಮುಖ ವಸ್ತುಗಳು ಜಾಕೆಟ್ ತುಂಡು ಅಥವಾ ಸೀರೆ, ಹಳದಿ ಕುಂಕುಮ, ಬಳೆಗಳು, ಹೂವುಗಳು, ಎಲೆಗಳು, ಬೀಜಗಳು, ಬಾಳೆಹಣ್ಣುಗಳು ಮತ್ತು ಕಡಲೆಕಾಯಿಗಳು. ನೀವು ಪ್ರತ್ಯೇಕವಾಗಿ ಏನನ್ನಾದರೂ ನೀಡಲು ಬಯಸಿದರೆ ನೀವು ಅದನ್ನು ವೈನನಾಗಿ ಮುತ್ತೈದೆಯರಿಗೆ ಅರ್ಪಿಸಬಹುದು. ವಾಯನದಲ್ಲಿ ನೆನೆಸಿದ ಕಡಲೆಯನ್ನು ನೀಡುವುದರಿಂದ ನಿಮ್ಮ ದೋಷಗಳು ದೂರವಾಗುತ್ತವೆ ಎಂದು ವಿದ್ವಾಂಸರು ಹೇಳುತ್ತಾರೆ. ಅಲ್ಲದೆ ಮುಂಬರುವ ತಿಂಗಳುಗಳಲ್ಲಿ ಉತ್ತಮ ಆರೋಗ್ಯವನ್ನು ಖಚಿತಪಡಿಸಿಕೊಳ್ಳಲು ಮತ್ತು ಆರೋಗ್ಯ ಸಮಸ್ಯೆಗಳನ್ನು ತಡೆಗಟ್ಟಲು ಕಡಲೆಯನ್ನು ವಾಯನದಲ್ಲಿ ನೀಡಲಾಗುತ್ತದೆ. ಅಲ್ಲದೆ ದೇವಿಗೆ ಪೂಜೆ ಮುಗಿಸಿದ ನಂತರ ಮನೆಯಲ್ಲಿ ಧೂಪ ಹಾಕುವುದು ಕಡ್ಡಾಯವಾಗಿದೆ. ದೇವಿಗೆ ಧೂಪ, ದೀಪ ಮತ್ತು ನೈವೇದ್ಯಗಳನ್ನು ಅರ್ಪಿಸಿದ ನಂತರ ಮಂಗಳ ಆರತಿ ಮಾಡಬೇಕು. ಉಪವಾಸ ಮಾಡುವಾಗ ಈ ಆಚರಣೆಯನ್ನು ಮಾಡಿದರೆ ಅದು ತುಂಬಾ ಪ್ರಯೋಜನಕಾರಿಯಾಗುತ್ತದೆ. ಉಪವಾಸ ಮಾಡುವವರು ಒಮ್ಮೆಗೆ ಹಣ್ಣುಗಳು ಅಥವಾ ಹಾಲು ಮಾತ್ರ ತಿನ್ನಬೇಕು. ಅವರು ತಪ್ಪಾಗಿ ಇತರ ಆಹಾರಗಳನ್ನು ಸೇವಿಸಬಾರದು. ವಿಶೇಷವಾಗಿ ಉಪವಾಸದ ದಿನದಂದು ಅವರು ಹಾಸಿಗೆಯ ಮೇಲೆ ಮಲಗಲೇಬಾರದು. ನೆಲದ ಮೇಲೆ ಮಲಗಲು ಮರೆಯಬೇಡಿ. ದೇವತೆಯ ಸಂಪೂರ್ಣ ಪೂಜೆಯನ್ನು ಮುಗಿಸಿದ ನಂತರ ನಾವು ಒಬ್ಬ ಮುತ್ತೈದೆಗೆ ತಂಬೂಲ ಅರ್ಪಿಸಬೇಕು. ನಮ್ಮ ಗಂಡನ ಪಾದಗಳಿಗೆ ನಮಸ್ಕರಿಸಿ ಅವರ ಆಶೀರ್ವಾದ ಪಡೆಯಬೇಕು. ನಂತರ ನಾವು ಉಪವಾಸ ಆಚರಿಸಬೇಕು ಮತ್ತು ಎಲ್ಲರೂ ಭೋಜನ ಮಾಡಬೇಕು. ಉಳಿದ ತಂಬೂಲ ಅನ್ನು ನಂತರ ಅಂದರೆ ಸಂಜೆ ಅರ್ಪಿಸಬಹುದು. ಕುಳಿತ ನಂತರ ಮುತ್ತೈದೆಯರ ಪಾದಗಳಿಗೆ ಅರಿಶಿನ ಮತ್ತು ಶ್ರೀಗಂಧದ ಪುಡಿಯನ್ನು ಹಚ್ಚಿ ಮತ್ತು ನಂತರ "ತಕೊಳ್ಳಿ ಬಾಗಿನ" ಎಂದು ಹೇಳುತ್ತಾ ವಯನನ್ ಮಾಡಿ. ವಯನನ್ ಮಾಡುವಾಗ ಮುತ್ತೈದೆಯರ ಪಾದಗಳು ನಿಮ್ಮ ಕಡೆಗೆ ಮುಖ ಮಾಡಿರುವುದನ್ನು ಖಚಿತಪಡಿಸಿಕೊಳ್ಳಿ. ವರಲಕ್ಷ್ಮಿ ವ್ರತದ ದಿನವಾದ ಶ್ರಾವಣ ಶುಕ್ರವಾರದಂದು ನೀವು ಈ ಕೆಲಸಗಳನ್ನು ಮಾಡಿದರೆ ನಿಮ್ಮ ಜೀವನದುದ್ದಕ್ಕೂ ನೀವು ತೊಂದರೆಗಳಿಂದ ಮುಕ್ತರಾಗುವುದಿಲ್ಲ. ಈಗ ಈ ವಿಡಿಯೋ ಮೂಲಕ ತಿಳಿದುಕೊಳ್ಳೋಣ. ಶ್ರಾವಣದಲ್ಲಿ ಶುಕ್ರವಾರದಂದು ವರಲಕ್ಷ್ಮಿ ವ್ರತವನ್ನು ಆಚರಿಸುವವರು ದೇವಿಯನ್ನು ಪೂಜಿಸುವಾಗ ಬಹಳ ಗಮನಹರಿಸಬೇಕು. ಈ ಶುಭ ದಿನದಂದು ಯಾವುದೇ ಸಂದರ್ಭದಲ್ಲೂ ಕೋಪಗೊಳ್ಳಬಾರದು. ಇತರರನ್ನು ಶಪಿಸಬಾರದು ಅಥವಾ ಬೈಯಬಾರದು. ತುಂಬಾ ಶಾಂತವಾಗಿರಬೇಕು. ವರಲಕ್ಷ್ಮಿ ವ್ರತವನ್ನು ಮಾಡುವಾಗ ಮಹಿಳೆಯರು ತಮ್ಮ ಕೂದಲನ್ನು ಬಿಚ್ಚಿ ಪೂಜೆಯಲ್ಲಿ ಕುಳಿತುಕೊಳ್ಳಬಾರದು. ಹೀಗೆ ಮಾಡುವುದರಿಂದ ಯಾವುದೇ ಫಲಿತಾಂಶ ದೊರೆಯುವುದಿಲ್ಲ. ಕೂದಲು ಕಟ್ಟಿ ಹೂವುಗಳನ್ನು ಧರಿಸಬೇಕು. ಹೀಗೆ ಮಾಡುವುದರಿಂದ ಮಾತ್ರ ದೇವತೆ ತೃಪ್ತಳಾಗುತ್ತಾಳೆ. ಅಶುದ್ಧ ಫ್ಯಾಷನ್ ಉಡುಪುಗಳನ್ನು ಧರಿಸಬೇಡಿ. ವಿವಾಹಿತ ಮಹಿಳೆಯರು ಸೀರೆಯನ್ನು ಧರಿಸಬೇಕು. ಅವಿವಾಹಿತ ಹುಡುಗಿಯರು ಸ್ಕರ್ಟ್ ಅಥವಾ ಬ್ಲೌಸ್ನಂತಹ ಸಾಂಪ್ರದಾಯಿಕ ಉಡುಪುಗಳನ್ನು ಧರಿಸಬೇಕು.
ದುರ್ವಾಸನೆಯನ್ನು ತೆಗೆದುಹಾಕಲು ಧೂಪದ್ರವ್ಯ ಅಥವಾ ಧೂಪದ್ರವ್ಯದ ಕಡ್ಡಿಗಳನ್ನು ಸುಡುವ ಮೂಲಕ ಮನೆಯನ್ನು ಶುದ್ಧೀಕರಿಸಬೇಕು. ಪೂಜೆ ಮಾಡುವಾಗ ತಮ್ಮ ಎಲ್ಲಾ ಗಮನವನ್ನು ದೇವಿಯ ಮೇಲೆ ಕೇಂದ್ರೀಕರಿಸಬೇಕು. ಬೇರೆ ವಿಷಯಗಳ ಬಗ್ಗೆ ಯೋಚಿಸಬಾರದು. ಅದೇ ರೀತಿ ಮಹಿಳೆಯರು ಎರಡೂ ಕೈಗಳಲ್ಲಿ ಬಳೆ, ಪಾದಗಳಿಗೆ ಅರಿಶಿನ, ಹಣೆಯ ಮೇಲೆ ಚುಕ್ಕೆ, ಕಣ್ಣು ಕಪ್ಪು, ಸೀರೆಯಲ್ಲಿ ಕುಂಕುಮ ಮತ್ತು ಕಾಲುಂಗುರಗಳನ್ನು ಸಾಂಪ್ರದಾಯಿಕ ರೀತಿಯಲ್ಲಿ ಧರಿಸಿ ದೇವಿಯನ್ನು ಪೂಜಿಸಬೇಕು. ಅಲ್ಲದೆ ಈ ದಿನ ಸೂರ್ಯೋದಯದ ನಂತರ ಎಚ್ಚರಗೊಳ್ಳಬಾರದು. ಈ ಶುಭ ದಿನದಂದು ಮಾಂಸಾಹಾರವನ್ನು ತ್ಯಜಿಸಬೇಕು. ಒಬ್ಬ ವ್ಯಕ್ತಿಯು ತನ್ನ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಪೂರ್ಣ ಭಕ್ತಿ ಮತ್ತು ಗಮನದಿಂದ ಪೂಜಿಸಬೇಕು. ಮನಸ್ಸಿನಲ್ಲಿ ಭಕ್ತಿಯಿಲ್ಲದೆ ಹೆಸರಿನಲ್ಲಿ ಪೂಜಿಸಬಾರದು. ವರಲಕ್ಷ್ಮಿ ವ್ರತದ ಸಮಯದಲ್ಲಿ ಮನೆಯಲ್ಲಿರುವ ಎಲ್ಲರೂ ಭಾಗವಹಿಸಬೇಕು. ಯಾರೂ ತಪ್ಪಿಸಿಕೊಳ್ಳಬಾರದು. ಇಲ್ಲದಿದ್ದರೆ ಲಕ್ಷ್ಮೀ ದೇವಿಯು ಕೋಪಗೊಳ್ಳುತ್ತಾಳೆ. ಎಲ್ಲರೂ ಒಟ್ಟಾಗಿ ಅತ್ಯಂತ ಭಕ್ತಿಯಿಂದ ಪೂಜೆ ಮಾಡಬೇಕು. ಆಗ ಮಾತ್ರ ಲಕ್ಷ್ಮೀ ದೇವಿಯ ಆಶೀರ್ವಾದ ಯಾವಾಗಲೂ ನಿಮ್ಮ ಕುಟುಂಬದ ಮೇಲೆ ಇರುತ್ತದೆ. ಪೂಜೆಯ ಮಧ್ಯದಲ್ಲಿ ಎದ್ದೇಳಬೇಡಿ. ಅಡುಗೆಯ ಮಧ್ಯದಲ್ಲಿ ಎದ್ದೇಳಬೇಡಿ ಅಥವಾ ಹಾಲು ತುಂಬಿ ಹರಿಯುತ್ತಿದೆ ಮತ್ತು ಏನನ್ನೂ ಮಾಡಬೇಡಿ. ನೀವು ಪೂಜೆಯ ಮಧ್ಯದಲ್ಲಿ ಎದ್ದರೆ ನೀವು ಮಾಡುತ್ತಿರುವ ಪೂಜೆ ಪರಿಣಾಮಕಾರಿಯಾಗುವುದಿಲ್ಲ. ಅಲ್ಲದೆ ಅನೇಕ ಜನರು ತಮ್ಮ ಬೆರಳುಗಳನ್ನು ಪಕ್ಕಕ್ಕೆ ಬಿಡದೆ ಬಾಗಿಲಿನ ಕಡೆಗೆ ಮುಖ ಮಾಡಿ ಇಡುತ್ತಾರೆ. ವೇದ ವಿದ್ವಾಂಸರು ಇದು ಬಹಳ ದೊಡ್ಡ ತಪ್ಪು ಎಂದು ಹೇಳುತ್ತಾರೆ. ಹೀಗೆ ಮಾಡುವುದರಿಂದ ಮನೆಗೆ ಪ್ರವೇಶಿಸಲು ಬಯಸುವ ವರಲಕ್ಷ್ಮೀ ದೇವಿಯು ಅಲ್ಲಿಂದ ಹಿಂತಿರುಗುತ್ತಾಳೆ. ನಾವು ಹೇಳಿದಂತೆ ವರಲಕ್ಷ್ಮೀ ವ್ರತವನ್ನು ಅತ್ಯಂತ ಕಟ್ಟುನಿಟ್ಟಾಗಿ ಆಚರಿಸಬೇಕು. ಸಣ್ಣದೊಂದು ತಪ್ಪು ಕೂಡ ಲಕ್ಷ್ಮೀ ದೇವಿಯ ಕೋಪಕ್ಕೆ ಗುರಿಯಾಗುತ್ತದೆ. ಅಲ್ಲದೆ ಒಬ್ಬ ವ್ಯಕ್ತಿಯು ತನ್ನ ಜೀವನದುದ್ದಕ್ಕೂ ಎಂಟು ಕಷ್ಟಗಳನ್ನು ಎದುರಿಸಬೇಕಾಗುತ್ತದೆ. ವರಲಕ್ಷ್ಮಿ ವ್ರತದ ದಿನವಾದ ಶುಕ್ರವಾರದಂದು ಲಕ್ಷ್ಮೀ ದೇವಿಯನ್ನು ಪೂಜಿಸುವ ಎಲ್ಲಾ ಆಚರಣೆಗಳು ಮತ್ತು ಈ ದಿನ ಏನು ಮಾಡಬಾರದು ಎಂಬುದನ್ನು ಈ ಸಂಪೂರ್ಣ ವಿಡಿಯೋ ನಿಮಗೆ ವಿವರಿಸಿದ್ದೇನೆ ಎಂದು ನಾವು ಭಾವಿಸುತ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಪಡೆಯಬೇಕೆಂದಿದ್ದರೆ ಚಂದಾದಾರರಾಗಿ. ನಮ್ಮ ಚಾನೆಲ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.